IPL season ಹದಿನೆಂಟು ಶುರುವಾಗೋದಕ್ಕೆ ಇನ್ನು ಕೆಲವೇ ತಿಂಗಳುಗಳು ಬಾಕಿ ಉಳಿದಿದೆ. ಹೀಗಿರುವಾಗ RCB ಫ್ಯಾನ್ಸ್ಗಳಿಗೆ ಬ್ಯಾಕ್ ಟು ಬ್ಯಾಕ್ ಖುಷಿ ವಿಚಾರ ಬರ್ತಾ ಇದೆ. ಆ ಮೂಲಕ RCB Fans ಈ ಬಾರಿ ಕಪ್ ಗೆಲ್ಲೋ ವಿಚಾರದಲ್ಲಿ ಇನ್ನಷ್ಟು ಹೆಚ್ಚಿನ ನಂಬಿಕೆಯನ್ನು ಹೆಚ್ಚಿಕೊಳ್ತಾ ಇದ್ದಾರೆ. ಹೌದು, ಸದ್ಯ RCBಯ ಆಟಗಾರರು ಬೇರೆ ಬೇರೆ ಟೂರ್ನಿ ಮತ್ತು ಲೀಗ್ಗಳಲ್ಲಿ ಅದ್ಭುತ ಪ್ರದರ್ಶನ ತೋರುವ ಮೂಲಕ ಗಮನ ಸೆಳೆಯುತ್ತಿದ್ದಾರೆ. ಆ ಮೂಲಕ IPL ಸೀಸನ್ ಹದಿನೆಂಟರಲ್ಲಿ RCB ಪರ ಉತ್ತಮ ಪ್ರದರ್ಶನ ತೋರುವ ವಿಶ್ವಾಸವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಹೌದು, ಸದ್ಯ ಬಿಗ್ ಬ್ಯಾಶ್ ಲೀಗ್ ನಡೆಯುತ್ತಿದ್ದು, ಈ ಲೀಗ್ನಲ್ಲಿ RCBಯ ಫಿನಿಶರ್ ಆಗೋ ಲಕ್ಷಣವನ್ನ ಟಿಮ್ ಡೇವಿಡ್ ನೀಡುತ್ತಿದ್ದಾರೆ. ಯಾಕಂದ್ರೆ ಬಿಗ್ ಬ್ಯಾಶ್ ಲೀಗ್ನಲ್ಲಿ ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನವನ್ನ ಟಿಮ್ ಡೇವಿಡ್ ನೀಡ್ತಾ ಇದ್ದು, ಹೀಗಾಗಿ ಈ ಬಾರಿ ಟಿಮ್ ಡೇವಿಡ್ ಮೇಲೆ ಹೆಚ್ಚಿನ ಭರವಸೆಗಳು ಮೂಡ್ತಾ ಇದೆ. ಒಂದು ಕಡೆ ಟಿಮ್ ಡೇವಿಡ್ ಆದ್ರೆ ಇನ್ನೊಂದು ಕಡೆ ನಮ್ಮ ಕನ್ನಡಿಗ RCBಯ ಆಟಗಾರ Devdutt Padikkal ಕೂಡ ತಮ್ಮ ಬ್ಯಾಟ್ ಮೂಲಕ ಗಮನ ಸೆಳೆಯುತ್ತಿದ್ದಾರೆ. ಮೆಗಾ ಹರಾಜಿನಲ್ಲಿ ಮೊದಲು ಅನ್ಸೋಲ್ಡ್ ಆಗಿದ್ದ ಪಡಿಕಲ್ ಅನ್ನು RCB ದ್ವಿತೀಯಾರ್ಧದಲ್ಲಿ ಎರಡು ಕೋಟಿ ಮೊತ್ತಕ್ಕೆ ಖರೀದಿ ಮಾಡಿದೆ. ಸದ್ಯ RCB ಆಟಗಾರನಾಗಿರೋ ಪಡಿಕಲ್ ಆಸ್ಟ್ರೇಲಿಯಾದಲ್ಲಿ ಬಾರ್ಡರ್ ಗವಾಸ್ಕರ್ ಟ್ರೋಫಿ ಮುಗಿಸಿಕೊಂಡು ಬಂದ ತಕ್ಷಣವೇ ನೇರವಾಗಿ Karnaataka ತಂಡವನ್ನು ಸೇರಿಕೊಂಡಿದ್ದು ವಿಜಯ್ ಹಜಾರೆ ಟೂರ್ನಿಯಲ್ಲಿ ಭಾಗಿಯಾಗಿದ್ದಾರೆ. ಸದ್ಯ ವಿಜಯ್ ಹಜಾರೆ ಟೂರ್ನಿಯಲ್ಲಿ ಬರೋಡಾ ವಿರುದ್ಧದ ಪಂದ್ಯದಲ್ಲಿ Devdutt Padikkal ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನವನ್ನು ನೀಡಿದ್ದಾರೆ. ಸದ್ಯ ಪಡಿಕಲ್ ಆಟಕ್ಕೆ ಫ್ಯಾನ್ಸ್ ಮನಸೋತಿದ್ದಾರೆ. ಬರೋಡಾ ವಿರುದ್ಧ ಮೊದಲು ಬ್ಯಾಟಿಂಗ್ಗೆ ಇಳಿದ Karnaataka ತಂಡದ ಪರ ಓಪನರ್ ಆಗಿ ಪಡಿಕಲ್ ಕಣಕ್ಕೆ ಇಳಿದಿದ್ರು. ತೊಂಬತ್ತ ಒಂಬತ್ತು ಬಾಲ್ಗಳನ್ನು ಎದುರಿಸಿದ ಪಡಿಕಲ್ ಹದಿನೈದು ಬೌಂಡರಿ ಮತ್ತು ಎರಡು ಸಿಕ್ಸರ್ಗಳ ನೆರವಿನಿಂದ ನೂರ ಎರಡು ರನ್ಗಳನ್ನು ಕಲೆ ಹಾಕುವ ಮೂಲಕ Karnaataka ತಂಡದ ಗೆಲುವಿಗೆ ಪ್ರಮುಖ ಕಾರಣಕರ್ತರಾಗಿದ್ದಾರೆ. ಸದ್ಯ ದೇಸಿ ಟೂರ್ನಿಯಲ್ಲಿ ಪಡಿಕಲ್ ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನವನ್ನು ನೀಡುತ್ತಿದ್ದು, ಈ ಸಲ RCBಯಲ್ಲೂ ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನ ನೀಡಲಿದ್ದಾರೆ ಅನ್ನೋ ವಿಶ್ವಾಸ ಎಲ್ಲರಲ್ಲೂ ಇದೆ. ಆದ್ರೆ ಸದ್ಯ ಕೋಚ್ ಆಂಡಿ ಫ್ಲವರ್ ಈಗಾಗಲೇ RCBಯ ಟಾಪ್ ಸಿಕ್ಸ್ ಸ್ಥಾನದ ಬಗ್ಗೆ ಮಾತನಾಡಿದ್ದು, ಹೀಗಾಗಿ ಪಡಿಕಲ್ಗೆ RCB Playing ಇಲೆವೆನ್ ಸ್ಥಾನ ಸಿಗಲಿದೆಯಾ ಅನ್ನೋ ಅನುಮಾನ ಕೂಡ ಇದೀಗ ಶುರುವಾಗಿದೆ. ಒಂದು ವೇಳೆ ವಿರಾಟ್ ಓಪನರ್ ಆಗಿ ಕಣಕ್ಕೆ ಇಳಿಯಲು ಮನಸ್ಸು ಮಾಡದೇ ಹೋದಲ್ಲಿ ಪಡಿಕಲ್ಗೆ Playing ಇಲೆವೆನ್ ನಲ್ಲಿ ಸ್ಥಾನ ಸಿಗುವ ಸಾಧ್ಯತೆಗಳು ಇದ್ದು, ದೇಸಿ ಟೂರ್ನಿಯಲ್ಲಿ ಉತ್ತಮ ಪ್ರದರ್ಶನ ನೀಡುತ್ತಿದ್ದರೂ ಪಡಿಕಲ್ಗೆ Playing ಇಲೆವೆನ್ ನಲ್ಲಿ ಅವಕಾಶ ಸಿಗೋದು ಬಹುತೇಕ ಅನುಮಾನ ಅಂತಾನೆ ಹೇಳಬಹುದು. ಇನ್ನು ವಿಜಯ್ ಹಜಾರೆ ಟೂರ್ನಿಯಲ್ಲಿ ಪಡಿಕಲ್ ಕಳೆದ ಆರು ಇನ್ನಿಂಗ್ಸ್ಗಳಲ್ಲಿ ಅಮೋಘ ಪ್ರದರ್ಶನ ತೋರಿದ್ದು, ನಿನ್ನೆಯ ಪಂದ್ಯದಲ್ಲಿ ನೂರ ಎರಡು ರನ್ಗಳನ್ನು ಗಳಿಸಿದ್ರೆ, ಈ ಹಿಂದಿನ ಇನ್ನಿಂಗ್ಸ್ಗಳಲ್ಲಿ ನೂರ ಹದಿನಾಲ್ಕು, ತೊಂಬತ್ತ ಮೂರು, ಎಪ್ಪತ್ತು, ನೂರ ಹದಿನೇಳು, ಎಪ್ಪತ್ತ ಒಂದು ರನ್ಗಳನ್ನು ಗಳಿಸುವ ಮೂಲಕ ಗಮನ ಸೆಳೆದಿದ್ದಾರೆ. ಸದ್ಯ ಪಡಿಕಲ್ ಕೂಡ ವಿಜಯ್ ಹಜಾರೆಯಲ್ಲಿ ಶತಕ ಸಿಡಿಸುವ ಮೂಲಕ ಅಬ್ಬರಿಸಿದ್ದು, ಸೀಸನ್ ಹದಿನೆಂಟರ IPL ನಲ್ಲಿ ಪಕ್ಕ RCB ಆಟಗಾರರು ಅಬ್ಬರಿಸಲಿದ್ದಾರೆ ಅನ್ನೋ ನಂಬಿಕೆಯನ್ನ ಫ್ಯಾನ್ಸ್ಗಳಿಗೆ ನೀಡುತ್ತಿದ್ದಾರೆ. ಹಾಗಾದ್ರೆ ನಿಮ್ಮ ಪ್ರಕಾರ ಸೀಸನ್ ಹದಿನೆಂಟರಲ್ಲಿ RCBಯಲ್ಲಿ ಪಡಿಕಲ್ ಅವರ ದೇಸಿ ಟೂರ್ನಿಯ ಪ್ರದರ್ಶನದ ಆಧಾರದ ಮೇಲೆ Playing ಇಲೆವೆನ್ ನಲ್ಲಿ ಆಡೋ ಅವಕಾಶ ಲಭ್ಯವಾಗಲಿದೆಯಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ.